ರತ್ನಿ, ಭಾಗ್ಯ ಹುಷಾರ. ರತ್ನಿ, ಮೀನಾ ಏನು ಹೇಳಲ್ಲ ನೆನಪಿಟ್ಟುಕೋ ನೋಡು, ಅದ್ರಂಗ ಮಾಡ. ಮತ್ತೆ ಹೇಳಕತ್ತೀನಿ ನೋಡು, ಹುಷಾರು. ಈಗ ಮಾತ್ರ ಭಾಳ ಹುಷಾರಿರ್ಬೇಕು. ಹ್ಞೂ ರೀ ಅತ್ತೀರ, ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ್ರಿ, ನಾ ಎಲ್ಲ ನೋಡ್ಕೋತೀನಿ ತಗೋರಿ. ರತ್ನಿ, ಅದೇನಂದ್ರ ಅವಾಗ ಮೀನಾ ಇದ್ಲವ, ಏನು ಅನಿಸ್ತಿದ್ದಿಲ್ಲ, ಮನೆ ಹಾಕಿದ್ಲು. ಈಗ ಭಾಗ್ಯ ಮತ್ತು ನೀನು ಇಬ್ಬರ ಹಾಕ್ತೀರಿ, ಮೀನಾ ಸತ್ಯಕ್ಕಿಲ್ಲ, ಅದಕ್ಕೆ ಭಾಳ ಹುಷಾರಿರ್ಬೇಕ, ಮೈ ತುಂಬ ಕಣ್ಣಿರ್ಲಿ. ಹ್ಞೂ ಆಯ್ತು ಗಿರ್ಜಕ್ಕರ, ಹುಷಾರಿರ್ತೀನಿ, ನೀವು ಇಲ್ಲೇ ಇರ್ರಿ ಯಾವುದಕ್ಕೂ. ಅಯ್ಯ ಹುಡುಗಿ, ನಾವಿಲ್ಲೇ ನಿಂತಿರ್ತೀವಿ ತಗೊಂಡು, ಏನು ಚಿಂತೆ ಮಾಡಬೇಡ. ಅಲ್ಲ, ನಿಮ್ಗೆ ಏನಾರ ಹಂಗೆ ಸಮಸ್ಯೆ ಆದ್ರೆ ನಮ್ಮನ್ನು ಕರೀರಿ, ಲಬ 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 ಬಾಯ್ ಹೊಯ್ಕೊಂಬಿಡ್ರಿ, ಬಂದ ಬಿಡ್ತೀವಿ ಒಳಗೆ. ಅರೆ ಹಾ ರತ್ನಂದು ಅಕ್ಕ, ನಿಮ್ಗೆ ಏನಾದರೂ ಆದರೆ ನಮಗೆ ಬುಲಾವ್ಗೆ ಮಾಡಿ, ನಾವು ಮಚ್ಚು ಕೊಡ್ಲಿ ಕುಡುಗೋಲು ಹಿಡ್ಕೊಂಡು ಬಂದೇ ಬಿಡ್ತೀವಿ ನಾವು. ಹಂಗಾರಿ ನಾವೊಂದು ಹೇಳೋದೇ ಮರ್ತ್ಬಿಟ್ಟೆ ನಿಮಗೆ. ಎಲ್ಲರೂ ಯಾಕೆ ಲೇಟಾಗಿ ವಿಡಿಯೋ ಹಾಕಕತ್ತೀರಿ, ಇಷ್ಟೇ ಯಾಕ ಅಂತ ಹಿಂಗೆಲ್ಲ ಕೇಳತ್ತಿದ್ರಿ. ದಯವಿಟ್ಟು ಸ್ವಲ್ಪ ದಿವಸ ನನಗೆ ಆರಾಮಿಲ್ದಂಗೆ ಆತ್ರಿ, ಇವಾಗೂ ಆರಾಮಿಲ್ಲ, ಡಾಕ್ಟರ್ ಕಡೆ ತೋರ್ಸ್ಕೊಂಬಂದೀನಿ. ಅದ್ರಾಗ ಮತ್ತು ನಮ್ಮ ಮನೆಯವ್ರಿಗೆ ಸ್ವಲ್ಪ ಎಷ್ಟೆಂಟ್ ಆದ್ಮೇಲೆ ನಾವು ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಬಂದೀವಿ ಅಂತ ಹೇಳಿದ್ವಲ್ರಿ. ಯಾಕಂದ್ರೆ ನಮ್ಮದು ಮ್ಯಾಲೆ ಐತ್ರಿ ಮನೆ, ಅಲ್ಲಿ ಇವ್ರಿಗೆ ಹತ್ತಕ್ಕಾಗಲ್ಲ ಅನ್ನೋದಕ್ಕೆ ಬಾಡಿಗೆ ಮನೆ ಕೆಳಗಿರೋದಕ್ಕೆ ಬಂದಿದ್ದೇವೆ ರೀ. ಅದು ಭಾಳ ಸಣ್ಣದಂದ್ರೆ ಸಣ್ಣದಿತ್ತು ರೀ. ಇವ್ರಿಗೆ ಸ್ವಲ್ಪ ಕಾಲಿದಾಗವರೆಗೂ ಅಡ್ಜಸ್ಟ್ ಆಗತ್ತಂತ ಅಡ್ಜಸ್ಟ್ ಮಾಡ್ಕೊಂಡಿದ್ದೇವೆ ರೀ. ಈಗ ಸ್ವಲ್ಪ ಅಡ್ಡಾಡಕ್ಕೆ ಇದಾಕತ್ತೈತ್ರಲ್ರಿ. ಸ್ವಲ್ಪ ಇದ ಓಣ್ಯಾಗನ ನಾವೇನಿರೋ ಓಣ್ಯಾಗನ ಒಂದು ಚಲೋದು ದೊಡ್ಡ ಮನೆ ಐತ್ರಿ. ಅದಕ್ಕೆ ಆ ಮನೆಗೆ ಶಿಫ್ಟ್ ಹಾಕತ್ತೀವಿ ರೀ. ಸಾಮಾನೆಲ್ಲ ಇಡೋದು ಅದೆಲ್ಲ ಹಾಕತೈತಲ್ರಿ. ಅದಕ್ಕೆ ನಿನ್ನೆ ಲೇಟಾಗಿ ಹಾಕಿದ್ರಿ, ಆಮೇಲೆ ಇವತ್ತೂ ಹಿಂಗೆ ಲೇಟ್ ಆಗತ್ತೆ ರೀ. ದಯವಿಟ್ಟು ಏನೋ ಕ್ಷಮಿಸ್ರಿ. ಆಮೇಲೆ ಅದಾದ್ಮೇಲೆ ಹಂಗೆ ಶುಕ್ರವಾರ ಬರುತ್ತೆ, ಆಮೇಲೆ ಪಂಚಮಿ ಹಬ್ಬ ಬರಾಕತ್ತು, ಹಂಗೆ ಇವೆಲ್ಲ ಹಬ್ಬಗಳು ಬರಾಕತ್ವಲ್ರಿ. ನಂಗೆ ಹೆಂಗಾಗತ್ತೋ ಮನೆ ಒಂದು ಶಿಫ್ಟ್ ಮಾಡೋದು, ಸಾಮಾನು ಹೊಂದಿಸ್ಕೊಳ್ಳೋದು, ಮತ್ತು ಪೂಜೆ ಪುನಸ್ಕಾರ ಎಲ್ಲ ಏನಂತ ಗೊತ್ತಿಲ್ಲ. ಹಂಗೇನಾದ್ರೆ ಸ್ವಲ್ಪ ಕ್ಷಮಿಸ್ಬಿಡ್ರಿ. ಹ್ಞೂ ಹೋಗ್ರಿ ಮೇಡಮ್, ನಾವು ಗೊತ್ತಾಗುತ್ತಾ? ಭಾಗ್ಯ, ನಾ ಹೇಳಿದ ನೆನಪೈತಿಲ್ಲ, ಹಂಗ ಮಾಡ ಮತ್ತ ಹೋಗು. ಹ್ಞೂ ಅಷ್ಟ ಮಾಡ್ತೇನೆ. ರೀ ರೀ ಒಟ್ಟು ಎದ್ದೇಳ್ರಿ, ಅಲ್ಲಿ ಸ್ಟೋರ್ ರೂಮ್ದಾಗೇನ ದನಿ ಕೇಳಾಕತ್ತೈತಲ್ರಿ.
ಏ ಹೋಗ, ಯಾವ್ದ ನೀ ನನಗೆ ಕೇಳಿಸ್ತೈತಿ ನಿನಗೆ ಕೇಳ್ತೈತಿ? ಸುಮ್ಮನೆ ನೆಮ್ಮದಿಲಿಂತ ಒಟ್ಟು ಮಕ್ಕೊಂಡು ನಿಂಗೆ ಸುಮ್ಮನೆ ಬಿಡು. ಮತ್ತೆ ನನ್ನ ತಲೆ ಇಲ್ಲಾಬಾರ್ದು ಏನಾರು ಹಾಕಿ ನನಗೂ ನಿದ್ದೆ ಕೆಡಿಸ್ಬೇಡ, ಸುಮ್ಮನೆ ಮಕ್ಕೋ.
ಯವ್ವ ರೀ, ಆಕಿನ ರೀ ಭಾಗ್ಯನ ಬಂದಾಳ್ರಿ. ಯವ್ವ ದೇವ್ರಿ, ಅಲ್ರಿ ನನ್ನ ಮಗ ಮೇರೆ ಬಂದಾನ. ಈಗ ಈಕಿ ಹಿಂಗ್ ದೆವ್ವ ಅಡ್ಡಾಡೋದಕ್ಕೆ ಅದೇನಾರ ನೋಡ್ಬಿಟ್ನಂದ್ರ ಭಾಗ್ಯ ಇಲ್ಲ ನಮ್ಮ ಮನೆ ಬಂದಾಳ ಅಂತಂದು ಮತ್ತೆ ಏನಾನ ಇಲ್ಲ ಬಾರ್ದು ಕೇಳ್ತಾನ. ಹಾಳಾದಕ್ಕಿ ಆಕಿ ಬೇಕಿ ಈಕಿ ಸತ್ತಾಳ ಅಂತಂದು ಕೋರ್ಟ್ನೆ ಕೇಸ್ ಹಾಕ್ಯಾಳ. ಎಲ್ಲದೂ ಕೂಡೇ ಬರತ್ರಿ. ನನ್ನ ಮಗಗ ಸತ್ಯ ಕಣ್ಣು ಮುಂದೆ ಕಾಣ್ತೈತಿ. ಏನ್ ಮಾಡ್ಬೇಕ್ರಿ? ಬರ್ರಿ, ಏನಾರ ಮಾಡಮ್ ಬರ್ರಿ, ಎದ್ದೇಳ್ರಿ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ಸೇರಲಂದೆ. ಓ ಇನಿಯ, ಓ ಇನಿಯ, ನಿನ್ನನ್ನು ಸೇರಲು ಬಂದೆ, ನಿನ್ನನ್ನು ಸೇರಲು ನಾ ಬಂದೆ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯ, ಓ ಇನಿಯ, ನಿನ್ನನ್ನು ಸೇರಲು ಬಂದೆ, ನಿನ್ನನ್ನು ಸೇರಲು.
ಅಪ್ಪ, ಅವ್ವ, ಯಾಕೆ ಇಷ್ಟು ಗಾಬರಿ? ಇವ್ರು ಯಾರು? ಯಾ ಏನಿದೆ ಹಾಡು? ಏನಪ್ಪ ಇದೆಲ್ಲ ಇಷ್ಟೊತ್ತಿನಾಗ? ಅದು ನಡರಾತ್ರಿಗ. ಅಲ್ಲ, ಯಾಕೆ ಇಷ್ಟು ಗಾಬರಿ ಆಗಿರಿ?
ರಾಮು, ರಾಮು, ನೀ ಯಾಕೆ ಬಂದೆ ಹೊರಗೆ? ನಡಿ, ಒಳಗಡೆ, ಒಳಗಡೆ.
ಹೌದು ರಾಮು, ನಡಿಯಪ್ಪ, ಹಂಗ್ ಬರ್ಬಾರ್ದು, ನಡಿ ಒಳ ನಡಿ. ಅಣ್ಣ, ಅದು ಬ- ಜ- ಜಲ್ದಿ ಒಳ ನಡಿ, ನೀನು ಇಲ್ಲಿ ನಿಂದ್ರ ಬೇಡ, ನಡಿ.
ಅಲ್ಲ, ನಾನು ಯಾಕೆ ನಿಂದಿರಬಾರ್ದು? ನೀವ್ ಯಾಕೆ ಎಷ್ಟು ಗಾಬರಿ ಆಗಿರಿ? ಆಮೇಲೆ ಇವ್ರು ಯಾರು ಇಷ್ಟು ಬಿಳಿ ಸೀರೆ ಉಟ್ಕೊಂಡು ನಿಂತಾರ? ಆಕಿನ್ ನೋಡಿ ನೀವ್ ಯಾಕೆ ಇಷ್ಟು ಹಂಚ್ಕೊಂಡು ನಿಂತೀರಿ? ಯಾರು ಇವ್ರು?
ತಂಗಾಳಿಯಲ್ಲಿ ನಾನು ತೇಲಿ ಹೋದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯ, ಓ ಇನಿಯ, ನಿನ್ನನ್ನು ಸೇರಲು ಬಂದೆ, ನಿನ್ನನ್ನು ಸೇರಲು. ರೀ ಹಿಡ್ಕೊರಿ ಅದನ್ನ, ಆಕಿ ಹಿಂದೆ ಹೊಂಟದಲ್ಲಿದ್ದ.
ಏ ಈ ನಿಂದರು, ಹಾಗೆ ಕೊಂಡಿ ನಿಂದ್ರು.
ಅಲ್ಲಪ್ಪ, ಅವ್ರು ಯಾರ ಬಿಳಿ ಸೀರೆ ಉಟ್ಕೊಂಡು ಹಂಗೆ ಹಾಡಾಡ್ಕೊಂತ ಹೊಂಟಾರ? ಅಲ್ಲ, ಯಾಕ ಏನ ಹಿಂದ್ಲಿಂದ ನೋಡಿದ್ರೆ ನನಗ ಭಾಗ್ಯ ಅಂತ ಅನ್ಸಕತೈತಿ. ತಡಿಯಪ್ಪ, ಒಂಚೂರು ಕೈ ಬಿಡಲಿ, ನೋಡಿ ಬರ್ತೀನಿ. ಅಲ್ಲ, ಯಾರಂತಂದ್ರೆ ನೋಡ್ತೀನಿ ತಡಿ. ಬಿಟ್ಟು ಯಾಕೋ ಏನ ನನ್ನ ಮನಸ್ಸು ಒಂಥರ ಆಗಕತ್ತೈತಿ, ಏನೋ ಗೊತ್ತಾಗೋಲ್ತು. ತಡಿಯಪ್ಪ ಒಂದು ನಿಮಿಷ.
ಏ, ನೀನ್ ಏನ್ತಿ ಓಡಿ ಹೇಳ ಭಾಗ್ಯ, ಆಕೆ ಕಿಲ್ ಬರ್ತಾಳ? ಆಕಿಗೆ ಇಷ್ಟು ಬರೋ ಧೈರ್ಯ ನಾನು ಎಲ್ಲ ಸುಮ್ಮನಿರು.
ಇಲ್ಲ, ನನಗೆ ಏನೋ ಮನಸ್ಸು ಏನೋ ಒಂಥರ ಅಲೋಲ್ ಕಲೋಲ್ ಆಗತೈತಿ, ನನಗೆ ಸಮಾಧಾನ ಇಲ್ಲ ರೀ. ಅಲ್ಲ, ನೀವು ಹಿಂಗೆ ಬಿಳಿ ಸೀರೆ ಉಟ್ಕೊಂಡು ಹಿಂಗೆ ನಮ್ಮ ಮನ್ಯಾಗ ಅಡ್ಡಾಡಕತ್ತಿಲ್ಲ, ಯಾರು ನೀವು? ನಿಮ್ಮ ಮುಖ ತೋರಿಸ್ರಿ. ಹಾ, ಬ- ಭಾಗ್ಯ, ಭಾಗ್ಯ.
ನಿನ್ನ ಎಲ್ಲಿ ಕಾಣದೆ ಹೋಗಿ ನನ್ನ ಜೀವ ಕೂಗಿ ಕೂಗಿ ಏಕಾಂಗಿಯಾಗಿ ನಾನು ನೊಂದು ಹೋದೆ, ಹೀಗೇಕೆ ದೂರ ಮಾಡಿದೆ? ಓ ಇನಿಯ, ನನ್ನನ್ನು ಸೇರಲು ಬಾ, ನನ್ನನ್ನು ಸೇರಲು. ಏತಕ್ಕೆ ಹೀಗೆ ಅಲಿಯುತ್ತಲಿರುವೆ, ಯಾರನ್ನು ಹೀಗೆ ಹುಡುಕುತ್ತಲಿರುವೆ? ಕಣ್ಣಲ್ಲಿ ನನ್ನ ಬಿಂಬ ಇಲ್ಲವೇನು? ನೀ ಕಾಣೆ ನೀನು ನನ್ನನ್ನು ಓ ಇನಿಯ, ನನ್ನನ್ನು ಸೇರಲು ಬಾ, ನನ್ನನ್ನು ಸೇರಲು. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯ, ನನ್ನನ್ನು ಸೇರಲು ಬಾ, ನನ್ನನ್ನು ಸೇರಲು ಬಾ ಬಾ.
ಭಾಗ್ಯ, ಭಾಗ್ಯ, ನನ್ ಭಾಗ್ಯ, ನನ್ ಭಾಗ್ಯ.
ಏ ಹುಚ್ಚ, ಎಲ್ಲಿ ಹೋಗಿದ್ದೆ? ತಡಿ, ನಿಂದ್ರ, ಹೋಗ್ಬೇಡ ಹಂಗ.
ಓ ಇನಿಯ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು.
ಅಪ್ಪ ಬಿಡಪ್ಪ, ಕೈ ಬಿಡು, ಕೈ ಬಿಡಪ್ಪ, ನನ್ನ ಭಾಗ್ಯ ಹೊಂಟಳಪ್ಪ, ನನ್ನ ಭಾಗ್ಯ, ಭಾಗ್ಯ, ಭಾಗ್ಯ ನಿಂದ್ರು, ನಾ ಬಂದೆ. ಹ್ಮ್ ಎಲ್ಲಿ ಹೋಗಿದ್ದೆ ಇಷ್ಟು ದಿವಸ? ಈ ನೀರಿದ್ದ ಅವತಾರ. ಭಾಗ್ಯ ತಡಿ, ಹೋಗ್ಬೇಡ ಭಾಗ್ಯ, ಭಾಗ್ಯ. ಅಪ್ಪ ಬಿಡು, ಕೈ ಬಿಡಪ್ಪ, ಪ್ಲೀಸ್ ಬಿಡಪ್ಪ.
ಭಾಗ್ಯ, ಯಾಕೆ ಅಳಕತ್ತಿದೆ? ಬಾಯ್ಲಿ, ಒಳ ಬಾಯ್ಲಿ. ಅಯ್ಯ ಹುಡುಗಿ, ಏ ಎಷ್ಟು ದುಃಖ ಬಂದೈತಿ, ಎಷ್ಟು ಅಳಕತ್ತಿಯಲ್ಲ ಹುಡುಗಿ, ಯಾಕ ಏನಾತು? ಮೆಲ್ಕೊಳವ ಯಾರಿಗಾರ ಕೇಳಿಸ್ಕೇಸೈತು? ಯಾಕ ಯಾಕೆ ಎಷ್ಟು ದುಃಖ ಬಂತು? ಅಲ್ಲ, ಚಂದಾಗಿ ಹಾಡ್ ಹಾಡ್ಕೊಂತ ಹಾಡಾಡತ್ತಿದ್ದಿ, ಕೇಳಿಸ್ತಿ ನಂಗ. ಅಲ್ಲ, ಯಾಕೆ ಇದಕ್ಕಿದ್ದಂಗ ಹತ್ಕೊಂತ ಬಂದಿ? ಏನಾತ ಹುಡುಗಿ ಹುಟ್ಟದ್ ಏನಾತ? ರತ್ನಿ, ರತ್ನಿ, ಅಲ್ಲಿ ಇವತ್ತು ಯಾರೋ ಒಬ್ರು ಹೊಸ್ದಾಗಿ ಬಂದಾರಲ್ಲ ಇವ್ರ ಮನೆಗೆ, ಅವ್ರು ನೋಡಿದ್ರೆ ನನಗೆ ಯಾಕೋ ಬಹಳ ದುಃಖ ಬರಕತ್ತೈತಿ. ಅವ್ರನ್ನ ನೋಡಿದ್ರೆ ನೋಡ್ಕೊಂತಾನೆ ಇರ್ಬೇಕನ್ಸುತ್ತೆ. ಅವ್ರನ್ನ ನೋಡಿದ್ರೆ ಒಂದ್ ಕ್ಷಣ ಅವ್ರನ್ನ ಬಿಟ್ಟಿರ್ಬಾರ್ದು ಅನ್ಸುತ್ತೆ. ಹೋಗಿ ಅವ್ರನ್ನ ಅಪ್ಕೋಬೇಕನ್ಸುತ್ತೆ, ಅವ್ರಂತಲೇ ಇರ್ಬೇಕನ್ಸುತ್ತೆ. ಏನೋ ನಾನು ಅವ್ರನ್ನ ಬಿಟ್ಟು ಬಂದ್ರೆ ಏನೋ ಕಳ್ಕೊಂಡಿದ್ದೇನೆ ಅನ್ಸತೈತಿ. ನನಗೆ ಅವ್ರನ್ನ ಬಿಟ್ಟಿರಕ್ ಆಗೋಲ್ತು ಅನ್ಸತೈತಿ. ನಂಗೆ ಅವ್ರನ್ನ ನೋಡಿದ್ರೆ ಬಹಳ ದುಃಖ ಬರಕತ್ತೈತಿ. ಹೌದಾ? ಯಾರು ಏನವರು? ನಾನು ನೋಡ್ಲಿಲ್ಲಲ್ಲ. ಸರಿ, ಅತ್ತಿ ಅಂತಲೇ ಹೋಗೋಣ, ನಡಿ ನಡಿ. ರತ್ನಿ, ಯಾಕೆ ಭಾಗ್ಯ ಹತ್ಕೊಂತ ಬಂದಳ? ಏನಾತ? ಅಲ್ಲ, ಒಳಗಂತದ ಏನಾರು ನಡೀತಂದ್ಲೆ? ಯಾಕವ ಭಾಗ್ಯ, ಏ ಅವ್ವ ಹುಡುಗಿ ಎಷ್ಟು ಕಿಶೋತಿ ಅಲ್ಲ, ಏನಾತ ಅಂತದ? ಏ ರತ್ನಿ, ಬಾಯ್ ಬಿಡಲ್ಲ, ಏನಾತ ಹುಡುಗಿ? ರತ್ನ, ನೀನೇನಾರ ಹುಡುಗಿ ಏನಾರ ಹೇಳ್ದೆ ಕೇಳಿಲ್ಲ ಅಂತ ಏನಾರ ಜಬರ್ಸಿ ಜಬರ್ಸಿ ಏನ ಮತ್ತೆ? ಅಯ್ಯ, ನಾ ಏನು ಮಾಡೇ ಇಲ್ಲ. ಚಲೋತ್ತಿಗೆ ಹೋದ್ಲು, ಯಾವಾಗ್ಲೂ ಹೋದಂಗ ಹಾಡ್ಕೊಂತ ಎಲ್ಲ ಅಡ್ಡಾಡಿ ಬಂದ್ಲು. ಬಂದತ್ತ ಬಂದತ್ತ ನಾನು ತೆಗ್ ಬಿಡ್ಕೊಂಡು ಅಳಕತ್ತಾಳ. ಈಗ ನಿಮ್ಮನ್ನ ತೆಗ್ ಬಿಡ್ಕೊಂಡು ಅಳಕತ್ತಾಳಲ್ಲ, ಹಿಂಗ ತೆಗ್ ಬಿಡ್ಕೊಂಡು ಅಳಾದಂದ್ರ ಅಂತ ಬರೀ ಅಳಕತ್ತಾಳ. ಏನಂತ ಕೇಳಿದ್ರ, ಯಾರ ಒಬ್ಬ ಅವ್ರ ಮನ್ಯಾಗ ಹೊಸ ಹುಡುಗ ಬಂದಾನ, ಯಾರ ಏನೋ ಗೊತ್ತಿಲ್ಲ, ಒಬ್ಬ ಯಾರ ಬಂದಾನ, ಅದನ್ನ ನೋಡಿದ್ರೆ ನನಗೆ ನೋಡ್ಬೇಕು ನೋಡ್ಬೇಕು ಅನ್ಸುತ್ತೆ. ಅದು ನೋಡಿದ್ರೆ ನನಗೆ ಬಿಟ್ಟು ಹೋಗಕ್ ಮನ್ಸು ಬರುವಲ್ತು. ಅದು ನೋಡಿದ್ರೆ ನಂಗೆ ದುಃಖ ಬರಕತ್ತೈತಿ, ಅದನ್ನ ಬಿಟ್ಟಿರಕ್ ಆಗವಲ್ತು ಅಂತ ಹಂಗ ಅಳದಂದ್ರ ಹಂಗ ಅಳಕತ್ಬಿಟ್ಟಳ. ಅದ್ ಯಾರ ಏನ ನಾನು ನೋಡ್ಲೇ ಇಲ್ಲ.
ಹೌದಾ? ಹಂಗಿದ್ರೆ ಯಾರು ಇರ್ಬೋದು? ಅಲ್ಲ, ಭಾಗ್ಯಾಗ ಇಷ್ಟು ಹಚ್ಕೊಂಡಾರ ಆ ಮನೆಗೆ ಯಾರು? ಆಕಿ ಗಂಡ ದುಬೈಗೆ ಹೋಗ್ಯಾನಲ್ಲ. ಇಲ್ಲ, ಆಕಿಗೆ ಇಷ್ಟು ಅಳಕತ್ತ ಅಂದ್ರೆ ಯಾರು ಇರ್ಬೋದು ಹಂಗಿದ್ರ? ಆ, ಮೀನಾನ ಕೇಳಂತಡಿ, ಆಕಿಗಾದ್ರ ಒಂದ್ ಸ್ವಲ್ಪ ಗೊತ್ತಿರತ್ತ ಅನ್ಸತ್ತೆ. ನಡ್ಲೆ, ಆ, ಹಳೆ ಅರ್ಧ ರಾತ್ರಿ ಮೇಲೆ ಆತ, ಯಾರತ ಏನ? ಆ, ನಡ್ರಿ ನಡ್ರಿ, ಮನೆಗೆ ಹೋಗೋಣ ನಡ್ರಿ. ಹ್ಮ್, ಇದ್ರ ಮುಂಜಾನೆ ಫೋನ್ ಹಚ್ಚಿ ಏನಂತ ತಿಳ್ಕೊಳ್ಳೋಣ ನಡ್ರಿ. ಹಾಗೆ ಸಮಾಧಾನ ಮಾಡ್ಕೋರವ, ಸಮಾಧಾನ ಮಾಡ್ಕೊ. ಬಾ, ಮನೆಗೆ ಹೋಗಿ ಒಂದ್ ಸ್ವಲ್ಪ ಹೊತ್ತು ಮಕ್ಕೊಂಬಿಡು, ಆರಾಮ್ ಅನ್ಸುತ್ತೆ. ಬಾ ನಡಿ, ಬಾ ರತ್ನಿ, ಕರ್ಕೊಂಡು ನಡಿಯಕೇನ ಬರ್ಲಿ ಹೋಗೋಣ.